ಜನಗಳದ್ದೇನು ಅಂದ್ರೆ, ಈಗ bangalore ಏರ್ಪೋರ್ಟು ಆಂಧ್ರಾಗ್ ಬಹುತೇಕ ಲಾಭ, ಈ ಕಡೆ ಸಿಟಿ ಬೆಳೆದ್ರೆ ಬೇರೆ ರಾಜ್ಯಕ್ಕೆ ಲಾಭ ಅಂತ. ಬಟ್ ಈ ಕಡೆ ಏನಾದ್ರು
ಅದೆಲ್ಲವನ್ನು ನಾವು ಗಮನದಲ್ಲಿಟ್ಕೊಂಡು ನಿರ್ಧಾರ ಮಾಡ್ತೀವಿ. ನಿಮ್ಗಿಂತ ಜಾಸ್ತಿ ನಮ್ಗೆ ಗೊತ್ತಿದೆ, ಅದನ್ನೆಲ್ಲ ಮಾಡ್ತೀವಿ.
ಈ ಭಾಗಕ್ಕೆ ಅನುಕೂಲ ಆಗಲಿ ಅಂತ.
ನೋಡಿ, ಈಗ ಎರಡಿದ್ದಾವೆ. ಒಂದು ನಾರ್ತ್ ಕರ್ನಾಟಕ ಬಹುತೇಕ ಜಿಲ್ಲೆಗಳು ಈ ಕಡೆಯಿಂದ ಬರ್ತವೆ, ಇಲ್ಲಿ ಆಗಬೇಕು ಅಂತ ಒಂದು ವಾದ ಇದೆ. ಬಹುತೇಕ ಉತ್ತರ ಕರ್ನಾಟಕ ಶಾಸಕರದು, ಉತ್ತರ ಕರ್ನಾಟಕದ ಶಾಸಕರದು, ಜನತೆದು.
ನಮ್ಮ ರಾಜ್ಯಕ್ಕೆ ಲಾಭ ಆಗುತ್ತೆ.
ಇನ್ನೊಂದು ಒಂದು ಏರ್ಪೋರ್ಟ್ ನಾರ್ತ್ನಲ್ಲಿದೆ, ಸೌತ್ನಲ್ಲಿ ಆಗಬೇಕು. ನಾವೇನು ಹೊಸೂರು ಬಗ್ಗೆ ಹೇಳಿದಿರಲ್ಲ, ಈಗ ಇದೆಲ್ಲನೂ ಕೂಡ ಈ ಕಡೆ ಇದೆ. ಇದೆಲ್ಲವನ್ನು ಇಟ್ಕೊಂಡು ಎಲ್ಲೇ ಮಾಡಿದರೂ ಕೂಡ it has to be decided on merit. ಅಲ್ಲಿ ಪ್ಯಾಸೆಂಜರ್ ಲೋಡ್ ಬರ್ತದೆ, ಕಾರ್ಗೋ ಲೋಡ್ ಫ್ಯಾಕ್ಟರ್ ಬರ್ತದೆ. ನಾವು ಜಾಗ ಕೊಟ್ಟು ಅಂದಮೇಲೆ ಯಾರೋ ಬಂದು ಅದನ್ನು ಆಯ್ತಪ್ಪ ನೀವು ಜಾಗ ಕೊಟ್ಟಿದ್ದೀರಿ, ನಾವು ಬಂದು ಏರ್ಪೋರ್ಟ್ ಮಾಡ್ತೀವಿ ಅಂತ ಮಾಡೋದಲ್ಲ ಅದನ್ನು. They will go through their own, in spite of ನಾವು ನಮ್ಮ ಕನ್ಸಲ್ಟೆನ್ಸಿ ಇದು ಮಾಡಿ ಎಕ್ಸ್ಪರ್ಟ್ ಇದು ಮಾಡಿ ಕೊಟ್ಟರು ಕೂಡ they will have, ಯಾರು ಬಿಡ್ ಮಾಡ್ತಾರೆ ಏರ್ಪೋರ್ಟ್ಗೆ, they will have their own this one. ಅವು ವಯಬಿಲಿಟಿ ಆಗ್ತಿತ್ತು, ಫಿಸಿಬಿಲಿಟಿ ಆಗ್ತಿತ್ತಂದರೆ ಅವ್ರು ಮಾಡ್ತಾರೆ, ಅದಕ್ಕೆ ಮಾಡೋಕ್ಕೆ ಹೋಗೋದಿಲ್ಲ. This are the, ಇದಕ್ಕೆ ಸ್ಪಷ್ಟತೆ ನಿಮ್ಗೆ ಏನು ಬೇಕಾಗಿದ್ರೆ ಹೇಳ್ರಿ, ಇದು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. We are going strictly on merit.
Sir, ನೀವು ಕ್ಯಾಬಿನೆಟ್ ಅಲ್ಲಿ RSS ಚಟುವಟಿಕೆ ನಿರ್ಬಂಧ ವಿಧಿಸಿದ ಮೇಲೂ ಕೂಡ ಮತ್ತೆ ಪಥಸಂಚಲನ ಮಾಡೇ ಮಾಡ್ತೀವಿ.
ನೋಡಿ, ಒಂದು ತಪ್ಪು RSS ಅನ್ನೋದು ಪ್ರಶ್ನೆ ಬಂದಿಲ್ಲ. ಸುಮ್ಮನೆ RSS ಚಟುವಟಿಕೆ ಅಂತಲ್ಲ. ಯಾರೇ ಈಗಾಗಲೇ ಕಾನೂನು ಇದೆ, ಈಗಾಗಲೇ GO ಇದೆ, ಅದನ್ನು ಆ ರೂಲ್ಸ್ ಫ್ರೇಮ್ ಮಾಡಬೇಕು ಅಂತಾಗಿದೆ. ಆದರೆ ಇದು RSS ಸಲುವಾಗಿ ಮಾಡಿದಂತಲ್ಲ, ಎಲ್ಲರಿಗೂ ಅನ್ವಯಿಸ್ತಾಗ್ತದೆ. ನಾಳೆ ನಾವು ಒಂದು ಬಸವ ಅಭಿಯಾನವನ್ನು ಮಾಡಿದರೆ ಅದಕ್ಕೂ ಅನ್ವಯಿಸ್ತದೆ. ಯಾವುದೇ ಇದನ್ನು ಮಾಡಿದ್ರು ಕೂಡ ಎಲ್ಲರಿಗೂ ಅನ್ವಯಿಸ್ತದೆ. ಇದು ಒಂದೇಕೆ ಅಲ್ಲ ಅಂತ ಅನುಮತಿ ಬೇಕಲ್ಲ, ಅನುಮತಿ, ಪೂರ್ವ ಅನುಮತಿ ಅದನ್ನು ಬೇಕಾಗ್ತದೆ.
ಅನುಮತಿ.
ಇದಕ್ಕೆ RSS ಸಲುವಾಗಿ ಮಾಡಿದ್ದಲ್ಲ, ಅಲ್ಲೇನು ಹೇಳಿದ್ವಿ RSS ಸಲುವಾಗಿ ಅಂತ. ಅಥವಾ ಅದೇನು RSS ಒಂದಕ್ಕೆ ಅಪ್ಲೈ ಆಗುತ್ತಾ? ಪರ್ಮಿಷನ್ ಎಲ್ಲರಿಗೂ ಅಪ್ಲೈ ಆಗ್ತದೆ. ಅಥವಾ ನೀವೇ ಮಾಧ್ಯಮದವ್ರು ಒಂದು ಏನೋ ಒಂದು ಇವೆಂಟ್ ಮಾಡಬೇಕಾಗ್ತದೆ, ನಿಮಗೂ ಅಪ್ಲೈ ಆಗುತ್ತೆ.
Expo.
Clear ಆಯ್ತು ಬಿಡಿ, ಅಲ್ಲಿಗೆಲ್ಲ ಕ್ಲಿಯರ್.
ಹಾಂ
Sir, IT BT ಸಿಇಒಗಳ ಜೊತೆಗೆ ಸಭೆ ಫಿಕ್ಸ್ ಆಗಿದೆ.
ಹಾಂ
IT BT ಸಿಇಒಗಳ ಜೊತೆಗೆ ಸಭೆ ಮಾಡ್ತೇವೆ, ನಿಮ್ಮನ್ನು ಕರ್ಕೊಂಡು ಪ್ರಿಯಾಂಕ ಖರ್ಗೆನ ಕರ್ಕೊಂಡು ಮಾಡ್ತೀನಿ ಅಂತ DK Shivakumar ಅವ್ರು ಹೇಳಿದ್ರು.
ಕರೆಕ್ಟು, ಮಾಡಲಿ ಅದನ್ನು. ನಾವು ಕೂಡ ನಮ್ಮ ಸಲಹೆಗಳನ್ನ ಕರೆದಾಗ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ. ಕಿರಣ್ ಮಜುಮ್ದಾರ್ ಕೂಡ ಮೊನ್ನೆ ಬಂದಿದ್ದರು. ಅವರು ಒಂದು ನೆವ್ಯೂ ಸಲುವಾಗಿ, ಒಂದು ಮದುವೆ ಇದ್ರ ಸಲುವಾಗಿ 9ನೇ ತಾರೀಕಿಗೆ ಬಂದು ಭೇಟಿಯಾಗಿ ಅವರು ಕೂಡ ಭಾಳ ಚರ್ಚೆ ಮಾಡಿದ್ದಾರೆ. ಇದ್ರಾಗ ಎರಡು ಮತ್ತು ಇದು DK Shivakumar ಯಾವ್ದು ಉಪಮುಖ್ಯಮಂತ್ರಿಗಳು ಕರೀತಾರೆ, ನಾವೆಲ್ಲರೂ ಭಾಗವಹಿಸಿ, ನಾನು ಪ್ರಿಯಾಂಕರಿಗೆ ಮತ್ತೆ ಯಾರನ್ನು ಕರೀತಾರೆ ಕರ್ ಮಾಡಿ. ಒಟ್ಟಾರೆ ಇವತ್ತು ದಿವಸ ಇಲ್ಲಿ ರಾಜ್ಯದಲ್ಲಿ ಆಗಬೇಕಾಗಿದ್ದು ಇಮಿಡಿಯೇಟಾಗಿ ಏನಾಗಬೇಕು, ಶಾರ್ಟ್ ಟರ್ಮ್, ಆಮೇಲೆ ಮಧ್ಯಮ ಟರ್ಮ್ನಲ್ಲಿ ಮೀಡಿಯಮ್ ಟರ್ಮ್ನಾಗ ಏನಾಗಬೇಕು, ಲಾಂಗ್ ಟರ್ಮ್ ಟನೆಲ್ ಗಿನ್ನಲು ಫ್ಲೈಓವರ್ಸು ಕೆಲವೆಲ್ಲ ಲಾಂಗ್ ಟರ್ಮ್ನಲ್ಲಿ ಹೋಗ್ತವೆ, ಕೆಲವೊಂದು ಮಧ್ಯ ಮೀಡಿಯಮ್ ಟರ್ಮ್ನಲ್ಲಿ ಹೋಗ್ತವೆ. ಈಗ ಪಾಟೋಲು ಅಂತ ಇಂಥ ಇದು ರೀಕಾರ್ಪೆಟಿಂಗ್ ಇವೆಲ್ಲ ಕೂಡ ಇಮಿಡಿಯೇಟ್ ಇದರಲ್ಲಿ ಬರ್ತವೆ. ಸೊ ಇವೆಲ್ಲನೂ ಕೂಡ ಯಾವುದು ಇಮಿಡಿಯೇಟ್ ಕಸ ಇದು ಮಾಡುವಂಥದ್ದು, ಈಗ ಇಮಿಡಿಯೇಟ್ ಆಗಿ ಮಿಡ್ ಟರ್ಮು ಲಾಂಗ್ ಟರ್ಮು ಇದೆಲ್ಲನೂ ಕೂಡ ಮಾಡುವಂಥದ್ದು ಮಾಡ್ತೀವಿ. ನಾವು ಸಜೆಷನ್ಸ್ ಕೊಡ್ತೀನಿ.
ಬಹಳಷ್ಟು ಟೀಕೆ ಜೋರಾಗ್ತಾ ಇದೆ ಸರ್ ಸರ್ಕಾರದ ವಿರುದ್ಧ ಅವ್ರದ್ದು, IT BT ಉದ್ಯಮಿಗಳು IT BT ಉದ್ಯಮಿಗಳ ಟೀಕೆ, ಸರ್ಕಾರದ ವಿರುದ್ಧ ಟೀಕೆ ಜೋರಾಗ್ತಾ ಇದೆ.
ಸರ್, ಎರಡು ಸರ್, ರಾಹುಲ್ ಗಾಂಧಿ
ನೋಡಿ, ಸ್ವಾಭಾವಿಕ ಅವರ ಅಪೇಕ್ಷೆಗಳಿರ್ತವೆ. ಆದರೆ ನಾನು ಲಾಸ್ಟ್ ಟೈಮ್ ಕೂಡ ನಾನು CSR ಗೆ ಸರ್ ಅಂತ ಹೇಳಿಲ್ಲ. ನಾನೇನು ಹೇಳಿದ್ದೆ ಅಂದರೆ, ಕಿರಣ್ ಮುಜುಮ್ದಾರ್ ಅವರು ಗಮನ ಸೆಳೆದಿದ್ದಾರೆ, ಅಟೆನ್ಷನ್ ಡ್ರಾ ಮಾಡಿದ್ದಾರೆ ಪಾಟ್ ಹೋಲ್ಸ್ದೆಲ್ಲ. ಅದಕ್ಕೆ 1,000 ಕೋಟಿ ರೂಪಾಯಿ ಕೊಟ್ಟು ನಾವು ಈಗ ಕೆಲಸವನ್ನು ಪ್ರಾರಂಭ ಮಾಡಿದ್ದೀವಿ. ಅಟೆನ್ಷನ್ ಡ್ರಾ ಮಾಡಿದ್ಮೇಲೆ ನಾವು ಕೆಲಸ ಪ್ರಾರಂಭ ಮಾಡಿರ್ಲಿಕ್ಕಂದ್ರೆ ಅವ್ರು ಮತ್ತೆ ಅದನ್ನು ರಿಪೀಟ್ ಮಾಡಲಿ. ಅಟೆನ್ಷನ್ ಡ್ರಾ ಮಾಡಿದ್ಮೇಲೆ ಇವತ್ತೊಂದು ದಿವಸ ನಾವು ಕೆಲಸ ಪ್ರಾರಂಭ ಮಾಡಿದ್ಮೇಲೆ there ends the matter. ಈ ದೃಷ್ಟಿಯಿಂದ ನಾನು ನಿನ್ನೆನೂ ಕೂಡ ಅದನ್ನೇ ಹೇಳಿದ್ದೀನಿ.
ಸರ್, ರಾಜ್ಯಕ್ಕೆ ರಾಹುಲ್ ಗಾಂಧಿ
ಗಮನ ಸೆಳಿಬೇಕು. ಗಮನ ಎಷ್ಟೋ ಸಲ ನಾವು ಕೂಡ ನಮ್ಗೆ ಗೊತ್ತಿರೋದಿಲ್ಲ ಕೆಲವು ಸಲ ಭಾಳಷ್ಟು ವಿಷಯಗಳು, ಅನೇಕ ಸಲ ವಿಚಾರಗಳು ಇವತ್ತು ಮಾಧ್ಯಮದವ್ರು ನೀವು ಗಮನ ಸೆಳಿತೀರಿ. ನಾವು ಅಟೆಂಡ್ ಗಮನ ಸೆಳೆದ್ಮೇಲೆ ನಾವು ಅಟೆಂಡ್ ಆದಮೇಲೆ ನೀವೇನು ಮಾಡ್ತೀರಾ? ಅಟೆಂಡ್ ನಮ್ಮ ಇದರಿಂದ ಫಲಶ್ರುತಿ ಅಂತ ಹಾಕ್ತೀರಿ ನೀವು. ಹಾಗೆ ಫಲಶ್ರುತಿ ಆಗಬೇಕಲ್ಲ ಇಲ್ಲಿ.
ಸರ್, ಈಗ ಸರ್ ರಾಜ್ಯದಲ್ಲಿ ಸಿಎಂ ಸ್ಥಾನಕ್ಕೆ, ಸರ್ ಸಿಎಂ ಸ್ಥಾನಕ್ಕೆ ರಾಜ್ಯದಲ್ಲಿ ಈಗ ಒಬ್ಬರಲ್ಲ ಒಬ್ರು ಕೂಡ ಕ್ಲೈಮ್ ಮಾಡ್ಕೊಳ್ತಾ ಇದ್ದಾರೆ. ಒಂದ್ ಕಡೆ DK Shivakumar ಮಾಡ್ಕೊಂತಾರೆ, ಮಗನೊಂದ್ ಕಡೆ ಸತೀಶ್ ಜಾರಕಿಹೊಳಿ ಅವರು 2028ಕ್ಕೆ ಅಂತಾರೆ. MB Patil ಅವರು ಕೂಡ ಹಿರಿಯ ನಾಯಕರು, ಅವ್ರಿಗೆ ಕ್ಲೈಮ್ ಮಾಡ್ಕೊಳಲ್ವಾ?
ನೋಡಿ, ನಮ್ಮ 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 ಯಾರದೇ ಕ್ಲೇಮ್ ಇವತ್ತು ಸಹ ಮಾಡ್ಕೊ ಸ್ವಾಭಾವಿಕ, ಎಲ್ಲರಿಗೂ ಆಸೆ ಇರ್ತದೆ.
MB Patil ಅವ್ರಿಗೆ ಆಸೆ ಇಲ್ವಾ?
ಯಾರೂ ಸನ್ಯಾಸಿಗಳಲ್ಲ ರಾಜಕೀಯದಾಗ. ಯಾರ್ಯಾರು MB Patil ನೋಡ್ಕೊಂಡು ಯಾರೂ ಸನ್ಯಾಸಿಗಳಲ್ಲ, ಎಲ್ಲರೂ ಸಮರ್ಥರಿದ್ದಾರೆ. DK Shivakumar ಅವರು ಸಮರ್ಥರಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ಸಮರ್ಥರಿದ್ದಾರೆ, ಪರಮೇಶ್ವರ್ ಅವರು ಸಮರ್ಥರಿದ್ದಾರೆ, ರಾಮಲಿಂಗಡೆ ಅವರು ಸಮರ್ಥರಿದ್ದಾರೆ, ಕೃಷ್ಣ ಬೈರೇಗೌಡರು ಸಮರ್ಥರಿದ್ದಾರೆ, ಭಾಳಷ್ಟು ಜನ ಸಮರ್ಥರಿದ್ದಾರೆ.
MB Patil ಅವರು ಇದ್ದಾರೆ.
ನಮ್ಮಲ್ಲಿ ಕೊರತೆ ಇಲ್ಲ, ಲೀಡರ್ಶಿಪ್ ಭಾಳಷ್ಟಿದೆ ನಮ್ಮಲ್ಲಿ. BJP ಥರ ದಿವಾಳಿ ಆಗಿಲ್ಲ ನಮ್ಮಲ್ಲಿ.
ಅಲ್ಲ, ತಾವು ಯಾವಾಗ ಕ್ಲೈಮ್ ಮಾಡ್ಕೊಳ್ತೀರಾ ಸರ್?
ಅದೆಲ್ಲ ನೋಡಿ ನಾನು ಕ್ಲೇಮ್ ಮಾಡ್ಕೊಂಡ್ರೆ ಆಗ್ತದ, ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೊಂಡ್ರೆ ಆಗೋದಿಲ್ಲ. ಜನ ಇದು ಮಾಡಬೇಕು, ಪಕ್ಷ ಅದನ್ನು ಮನ್ನಣೆ ಮಾಡಬೇಕು. ಪಕ್ಷ ಇದು ಮಾಡಿದಾಗ ಅದು ಆಗ್ತದೆ. ನೀವು ಕ್ಲೇಮ್ ಮಾಡ್ಕೋಬೇಕಂತಿಲ್ಲ. ಪಕ್ಷ ಯಾವತ್ತಿನ ದಿವಸ ಒಂದು ಜನಾಭಿಪ್ರಾಯ ಬರಬೇಕು. ನಾನು ಸ್ವಯಂ ಘೋಷಿತ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ ಅದು ಉಪಯೋಗ ಆಗೋದಿಲ್ಲ. ಜನ ಇವತ್ತಿನ ದಿವಸ ಅದನ್ನು ಬಯಸಬೇಕು. ಮತ್ತು congress, ಮುಖ್ಯವಾಗಿ congress ಪಕ್ಷ ಶಾಸಕರು ಬಯಸಬೇಕು. ಇದೆಲ್ಲವೂ ಕೂಡ ಹೈಕಮಾಂಡ್ ಇವತ್ತು ದಿವಸ ಇದೆಲ್ಲವೂ ಕೂಡ ಪದ್ಧತಿ ಇದೆ ನಮ್ಮಲ್ಲಿ.
ಹೈಕಮಾಂಡ್ ಆಶೀರ್ವಾದ.
ಸರ್, ನವೆಂಬರ್ಗೆ ಕ್ಯಾಬಿನೆಟ್ ಎಕ್ಸ್ಟೆಂಡ್ ಅಥವಾ ಸಿಎಂ ಬದಲಾವಣೆ ಅಂತ?
thank you ಬಿಡಿ. ಈಗ ನೆಕ್ಸ್ಟ್ ನನಗೆ ಗೊತ್ತಿಲ್ಲಪ್ಪ, ನೀವು ಹೈಕಮಾಂಡ್ ಕೇಳ್ಕೊಂಡು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಇರ್ಬೇಕು ಇಲ್ಲ ಊರಲ್ಲಿ.
ಸರ್, ರಾಹುಲ್ ಗಾಂಧಿ ಅವ್ರು ಏನಾದ್ರು ಬರ್ತಾರಾ ಸರ್?
ಮಲ್ಲಿಕಾರ್ಜುನ ಸಾಹೇಬ್ರಿಗೆ ಹೋಗಿ ಮನೆ ಇಲ್ಲೇ ಹೈಕಮಾಂಡ್ ಇಲ್ಲೇ ಇದೆ ಅಲ್ಲ, ಸದಾಶಿವನಗರದಲ್ಲೇ ಇದೆ ಹೈಕಮಾಂಡ್.
ಸರ್,
ಸದಾಶಿವನಗರದಲ್ಲಿ AICC ಅಧ್ಯಕ್ಷರು ಒಬ್ಬರು ಹೈಕಮಾಂಡ್ ಇಲ್ಲೇ ಇದ್ದಾರೆ, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು. ಬೇಕಾದ್ರೆ ಇಲ್ಲೇ ಹೋಗಿ AICC ಅಧ್ಯಕ್ಷರು ಕೇಳಿ ನೀವು ಹೋಗಿ ಹೇಳ್ತಾರೆ, ಏನು ಹೇಳ್ತಾರೆ.
ಅದಕ್ಕೆ ಜಾಸ್ತಿ ಚರ್ಚೆ ಆಗ್ತಿರೋದು ಸರ್, ಅದಕ್ಕೆ ಜಾಸ್ತಿ ಚರ್ಚೆ ಆಗ್ತಾ ಇರೋದು.
ಹಾಂ, ಹೋಗ್ಬ ನಾನು ಕೇಳಿದ್ರೆ ಏನು ಹೇಳೋದಪ್ಪ ನಾನು?
ಅಕ್ಕಪಕ್ಕ ಇರೋದು.
I am not the high command. High command ಇಲ್ಲೇ ಇದ್ದಾರೆ ಗೊತ್ತು, ನಮ್ಮ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಹೋಗಿ ಕೇಳಿ, ಅವ್ರು ಹೇಳ್ಬೋದು ನಿಮಗೆ.
ನಮಗೂ ಅದೇ ಕುತೂಹಲ ಸರ್, ಇಲ್ಲೇ ಇರೋದ್ರಿಂದ ಇಲ್ಲಿ ಸದಾಶಿವನಗರದಲ್ಲಿ ಇರೋರು ಯಾರಾದ್ರು ಆಗ್ಲಿ ಅಂತ ಹೇಳ್ಬಿಟ್ರೆ ಅಂತ.
ಖಾತೆ ಏನಾದರೂ ಬದಲಾವಣೆ ಬಯಸ್ತೀರಾ ಸರ್? ನೀರಾವರಿ ಬಗ್ಗೆ ಬಹಳ
This is ಎಲ್ಲ ನೋಡಿ, ಇದು ಒಂದು ಹೇಳ ನನ್ನ ಕೈಲಿ ಇದು ಖಾತೆಗಳು ಹತ್ರ particularly it is the prerogative of the chief minister, ಮುಖ್ಯಮಂತ್ರಿ ಪರಮಾಧಿಕಾರ.
ನಾವು ಇಂಥ ಖಾತೆನೇ ಬೇಕಂತ ಹೇಳಕ್ಕೆ ಬರ್ತದಾ? ಹೇಳ್ಬೋದು. ಆದರೆ ಅಂತಿಮವಾಗಿ ಇಟ್ಸ್ ಮುಖ್ಯಮಂತ್ರಿಗಳು in consultation with high command they decided. AICC general secretaries ಇರ್ತಾರೆ, ರಾಹುಲ್ ಗಾಂಧಿಯವರು ಇರ್ತಾರೆ, ಸೋನಿಯಾ ಗಾಂಧಿಯವರು ಇರ್ತಾರೆ, ಖರ್ಗೆ ಸಾಹೇಬರು ಇರ್ತಾರೆ. They all decide on these things. Thank you, ಧನ್ಯವಾದಗಳು. ಕಾಫಿ.